ಬಹಳ ಹುಷಾರಾಗಿರಬೇಕು.
ಹಾಕಿದ್ದು ತೆಗೆಯೋ ಹಾಗೂ ಇಲ್ಲ.
ಲಕ್ಷ ಹಾಂ ಒಮ್ಮೆ ನಿಮ್ಮ ಷೇರು ನೀವು ಏಳು ರೂಪಾಯಿನಲ್ಲೋ ಎಂಟು ರೂಪಾಯಿನಲ್ಲೋ ಖರೀದಿ ಮಾಡಿದ ಷೇರು ನಾಲ್ಕು ರೂಪಾಯಿ ಐದು ರೂಪಾಯಿ ಬಂದಾಗ ಯಾವ ಕಾರಣಕ್ಕೂ ನೀವು ಅದನ್ನು ಮಾರಲಿಕ್ಕಾಗೋದಿಲ್ಲ, ಮಾರಲಿಕ್ಕೆ ಬಯಸುವುದೂ ಇಲ್ಲ. ಮತ್ತು ನಿಮ್ಮ ಮನಸ್ಸಿನಲ್ಲಿ ಏನಿರುತ್ತೆ ಅಂತಂದರೆ, ಇದು ಯಾವುದೋ ಕಾರಣದಿಂದ ಕಮ್ಮಿ ಆಗಿದೆ, ಏನಿದ್ದರೂ ಹನ್ನೆರಡು ರೂಪಾಯಿಗೆ ಮೊನ್ನೆ ಹೋಗಿತ್ತಲ್ಲ, ಹನ್ನೆರಡು ರೂಪಾಯಿ ಹೋಗೋವರೆಗೂ ನಾನು ಇದನ್ನು ಮಾರೋದಿಲ್ಲ ಅನ್ನುವಂತಹ ಒಂದು ಮನಸ್ಥಿತಿಯಿಂದ ಹಾಗೆ ಕೂತಿರ್ತೀರಿ.
ಮನಸ್ಥಿತಿ.
ಕೋಟ್ಯಾಂತರ ಜನಕ್ಕೆ ಲಾಸ್ ಆಗೋಗುತ್ತೆ.
ಹ್ಮ್ ಹ್ಮ್ ಸೊ ಹಾಗಿದ್ರೆ ನಾವು ಏನನ್ನೇ ಇನ್ವೆಸ್ಟ್ ಮಾಡಬೇಕು, ಏನೇ ಒಂದು mutual funds ಅಲ್ಲಿ ಏನೇ ಇದು ಮಾಡ್ಬೇಕಂದ್ರೂ ಕೂಡ ನಾವು ಯಾ ಹೇಗೆ ಮೊರೆ ಹೋಗ್ಬೇಕು, ಇದರಿಂದ ಹೊರಗೆ ಬರ್ಬೇಕಂದ್ರೆ ಮಾರ್ಗೋಪಾಯಗಳು ಏನು?
ನಾನು ಪಂಪ್ ಆ್ಯಂಡ್ ಡಂಪ್ ಸ್ಕೀಮ್ ಬಗ್ಗೆ ಮಾತಾಡಿದೆ. ಈಗ ಪಂಪ್ ಆ್ಯಂಡ್ ಡಂಪ್ ಸ್ಕೀಮ್ಗಿಂತ ಮುಂಚೆ ಯಾವ ರೀತಿ ಆ ಷೇರುಗಳು ಮೇಲಕ್ಕೆ ಹೋದವು, ಆ ಸಮಯದಲ್ಲಿ ಇತರರೊಡನೆ ಇವರು ಕೂಡ ಮಾರ್ಕೊಳ್ತಾರೆ.
ಹ್ಮ್
ಆಗ ಯಾರು ಹಣವನ್ನು ಹೂಡಿದ್ರೋ ಅವರಿಗೆ ಒಂದು ಸ್ವಲ್ಪ ಪ್ರಾಫಿಟ್ ಆಗುತ್ತೆ. ಯಾವಾಗ ಪ್ರಾಫಿಟ್ ಆಗುತ್ತೋ ಆಗ ಅವರು ಹೇಳ್ತಾರೆ, ನಮಗೆ ಕ್ಲಾಸ್ ಮಾಡ್ತಾ ಇದ್ದಾರಲ್ಲ ವಾಟ್ಸಪ್ನಲ್ಲಿ, ಟೆಲಿಗ್ರಾಮ್ನಲ್ಲಿ, ಇವರಿಗೆ ಬಹಳ ಚೆನ್ನಾಗಿ ನಾಲೆಜ್ ಇದೆ ಅಂಥೇಳಿ ಅವ್ರ ಹತ್ರ ಮತ್ತೆ ಪುನಃ ಒಂದಷ್ಟು ಸಜೆಷನ್ಸನ್ನು ಕೇಳ್ತಾರೆ.
ಆಸೆ.
ಆಗ ಆ ವ್ಯಕ್ತಿಗಳು ಹೇಳ್ತಾರೆ, ಇನ್ನು ಮುಂದೆ ನೀವು ಈ ರೀತಿ ಮಾಡೋದು ಬೇಡ, ನಮ್ಮ ಅಕೌಂಟಿಗೆ ದುಡ್ಡು ಹಾಕಿ ನಾವು ಅದನ್ನು ಚೆನ್ನಾಗಿ ನಡ್ಸ್ಕೊಂಡು ಹೋಗಿ ನಿಮ್ಗೆ ಹಣ ಕೊಡ್ತೇವೆ ಅಂಥೇಳಿ ಅವರ ಅಕೌಂಟಿಗೆ ಹಣವನ್ನು ಹಾಕಿಸ್ತಾರೆ. ಮತ್ತು ಸಣ್ಣ ಸಣ್ಣ ಪ್ರಾಫಿಟನ್ನು ಮೊದಲ ಕೆಲವು ದಿನಗಳಲ್ಲಿ ರಿಲೀಸ್ ಮಾಡ್ತಾ ಹೋಗ್ತಾರೆ. ಅಂತಂದರೆ ಒಂದು ಇಪ್ಪತ್ತು ಸಾವಿರ, ಐವತ್ತು ಸಾವಿರ, ಒಂದು ಲಕ್ಷನ ವಿಡ್ರಾ ಮಾಡಿ ಬಿಡ್ತಾರೆ. ನಿಮಗೆ ಅವರ ಮೇಲೆ ಸಂಪೂರ್ಣವಾದಂಥ ಕಾನ್ಫಿಡೆನ್ಸ್ ಬರುತ್ತೆ. ಆ ಸಮಯದಲ್ಲಿ ಹೇಳ್ತಾರೆ, ನೀವು ಹಾಕಿದ್ದು ಕೇವಲ ಒಂದು ಲಕ್ಷ, ದಯವಿಟ್ಟು ಒಂದು ಹತ್ತು ಲಕ್ಷ, ಇಪ್ಪತ್ತು ಲಕ್ಷ, ಐವತ್ತು ಲಕ್ಷ ಹಾಕಿ ಜಾಸ್ತಿ ಪ್ರಾಫಿಟ್ ಬರುತ್ತೆ. ಹಾಗೆ ಒಂದು ಕೋಟಿ, ಎರಡು ಕೋಟಿ ಹಾಕಿದವರ ಉದಾಹರಣೆಗಳನ್ನು ಪೇಪರಲ್ಲಿ ನೋಡಿದ್ದೇವೆ. ಮತ್ತೆ ಅವ್ರು ಹೇಳ್ತಾರೆ, ನೀವು ಮಾತ್ರ ಬಂದರೆ ಸಾಲದು, ನಿಮಗೆ ಬೇಕಾದಷ್ಟು ಪ್ರಾಫಿಟ್ ಆಗಿದೆ, ನಿಮ್ಮ ನೆಂಟರಿಷ್ಟರನ್ನು ಸ್ನೇಹಿತರನ್ನು ಕರ್ಕೊಂಡು ಬನ್ನಿ ಮತ್ತು ಅವರನ್ನು ಕರ್ಕೊಂಡ್ಬಂದಾಗ ಅವರು ಹಾಕಿದ ಹಣದಲ್ಲಿ ನಿಮಗೊಂದಷ್ಟು ಪರ್ಸಂಟೇಜು ಕೊಡ್ತೇವೆ.
ಹ್ಮ್
ಆಗ ನೀವು ಸಂತೋಷವಾಗಿ ಇದರ ಬಗ್ಗೆ ಇತರರಿಗೆ ಹೇಳಿ ಒಂದಷ್ಟು ಹಣವನ್ನು ಎಲ್ಲ ಕಡೆಯಿಂದ ಹಾಕಿಸ್ತೀರಿ. ಒಮ್ಮೆ ನಿಮ್ಮ ಅಕೌಂಟಲ್ಲಿ ದೊಡ್ಡ ಮೊತ್ತ ಜಮಾ ಆದಮೇಲೆ ಮೂವತ್ತು ಲಕ್ಷ, ಐವತ್ತು ಲಕ್ಷ, ಒಂದು ಕೋಟಿ, ಆಗ ಅವ್ರು ಹೇಳ್ತಾರೆ ಹಣವನ್ನು ವಿಡ್ರಾ ಮಾಡಲಿಕ್ಕಾಗೋದಿಲ್ಲ, ಟೆಕ್ನಿಕಲ್ ಪ್ರಾಬ್ಲಮ್ ಇದೆ ಅಂಥೇಳಿ ನಿಮ್ಮ ಅಕೌಂಟನ್ನು ಸ್ಥಗಿತಗೊಳಿಸ್ತಾರೆ ಮತ್ತು ಅವರ ವಾಟ್ಸಪ್ ನಂಬರ್, ಟೆಲಿಗ್ರಾಮ್ ನಂಬರನ್ನು ಸಂಪೂರ್ಣವಾಗಿ ಕ್ಯಾನ್ಸಲ್ ಮಾಡಿ ಹೊಸ ನಂಬರ್ಗೆ ಹೋಗ್ತಾರೆ.
ಫ್ರೀಸ್.
ಇದು ಕಂಟಿನ್ಯೂಯಸ್ ಆಗಿ ಕಳೆದ ಮೂರ್ನಾಲ್ಕು ವರ್ಷದಿಂದ ನಡೀತಾ ಇದ್ದರೂ ಕೂಡ ಯಾರೂ ಕೂಡ ಅದರ ಬಗ್ಗೆ ಜಾಸ್ತಿ ಗಮನವನ್ನು ಕೊಡ್ತಾ ಇಲ್ಲ. ಹೊಸದಾಗಿ ಹೊಸದಾಗಿ ಜನ ಅದಕ್ಕೆ ಮತ್ತೆ ಮತ್ತೆ ಬಲಿಪಶು ಆಗ್ತಾ ಇದ್ದಾರೆ.
ಇದಕ್ಕೆ ಯಾವುದು ರೆಗ್ಯುಲೇಷನ್ಸ್ ಇಲ್ವಾ ಈ ರೀತಿಯಾದಂಥ ಸ್ಕೀಮ್ಸ್ಗಳಿಗೆ ಸರ್ಕಾರದ ಕಡೆಯಿಂದ?
ಸರ್ಕಾರ ಏನು ಹೇಳುತ್ತೆ? ಜಾಗೃತರಾಗಿರಿ, ಜಾಣರಾಗಿರಿ. ನೀವು ಯಾವುದೇ ಪ್ರಿಕಾಷನ್ನು ತೆಗೆದುಕೊಳ್ಳದೆ, ಪೂರ್ವಾಪರ ಯಾವುದನ್ನು ಯೋಚನೆ ಮಾಡದೆ, ಸುಮ್ಮ ಸುಮ್ಮನೆ ಯಾರ ಹತ್ರನೋ ಷೇರುಗಳನ್ನು ಪರ್ಚೇಸ್ ಮಾಡಿದ್ರೆ, ಯಾರ್ದೋ ಒಂದು ಸ ರೆಕಮೆಂಡೇಷನಲ್ಲಿ ಷೇರುಗಳನ್ನು ಪರ್ಚೇಸ್ ಮಾಡಿದ್ರೆ ಸರ್ಕಾರ ಏನೂ ಮಾಡಲಿಕ್ಕಾಗೋದಿಲ್ಲ.
ಜವಾಬ್ದಾರಿ.
ಆಮೇಲೆ ಒಮ್ಮೆ ಅವರ ಅಕೌಂಟಿಗೆ ಹಣ ಹೋದ್ಮೇಲೆ ನಿಮ್ಗೆ ಗೊತ್ತಿದೆ ಹಣ ಇಂಥ ಅಕೌಂಟ್ಗೆ ಹೋಯಿತು, ಆಗಾಗಲೇ ಒಂದಂದಾಜು ಒಂದು ತಿಂಗಳು ಎರಡು ತಿಂಗಳು ಕಳೆದು ಹೋಗಿರುತ್ತೆ. ಆ ಅಕೌಂಟಿಂದ ಸಾವಿರಾರು ಅಕೌಂಟುಗಳಿಗೆ ಹಣವನ್ನು ವರ್ಗಾಯಿಸ್ತಾರೆ ಮತ್ತು ಆ ಹಣ ಎಲ್ಲಿ ಹೋಯಿತು ಅನ್ನುವಂಥದ್ದನ್ನು ಟ್ರೇಲ್ ಮಾಡಲಿಕ್ಕೂ ಕೂಡ ಆಗೋದಿಲ್ಲ. ಬಹಳ ಬಹಳ ಸೀರಿಯಸ್ ಇಶ್ಯೂ. ಅದರಿಂದಾಗಿ ಜನ ಯೋಚನೆ ಮಾಡಬೇಕು, ನಾನು ಇಂತಹ ಮೋಸದ ಜಾಲಕ್ಕೆ ಬಲಿಯಾಗಬೇಕೆ ಬೇಡವೇ?
ಹ್ಮ್
ಎಲ್ಲಿಯವರೆಗೆ ಟೋಪಿ ಹಾಕಿಸ್ಕೊಳ್ಳಿಕ್ಕೆ ರೆಡಿ ಇದ್ದಾರೋ ಅಲ್ಲಿವರೆಗೆ ಟೋಪಿ ಕಂಪನಿಗಳು ಇದ್ದೇ ಇರ್ತವೆ, ಟೋಪಿ ವಿತರಕರು ಇರ್ತಾರೆ, ಟೋಪಿ ಹಾಕೋರು ಇರ್ತಾರೆ.
ಹ್ಮ್ ಹ್ಮ್
ಭಾಳ ಭಾಳ ಇಂಪಾರ್ಟೆಂಟು, ಜನ ಯೋಚನೆ ಮಾಡಬೇಕು. ನೂರು ರೂಪಾಯಿ ಬ್ಯಾಂಕ್ನಲ್ಲಿಟ್ಟರೆ ಮುಂದಿನ ವರ್ಷ ಏಳು ರೂಪಾಯಿ ಐವತ್ತು ಪೈಸೆ ಬರುತ್ತೆ ಟ್ಯಾಕ್ಸಬಲ್.
ಹ್ಮ್
ಷೇರು ಮಾರುಕಟ್ಟೆಯಲ್ಲಿ ಹಾಕಿದ್ರೆ ಹನ್ನೆರಡರಿಂದ ಹದಿನೈದು ಪರ್ಸೆಂಟ್ ಬರ್ಬೋದು. ನೀವು ಅದು ಬಿಟ್ಟು ಐವತ್ತು ಪರ್ಸೆಂಟ್ ಪ್ರಾಫಿಟ್ ಬರುತ್ತೆ, ನೂರು ಪರ್ಸೆಂಟ್ ಪ್ರಾಫಿಟ್ ಬರುತ್ತೆ ಅಂತ ಹಣವನ್ನು ಹಾಕಲಿಕ್ಕೆ ಹೋದರೆ ಪೂರ್ವಾಪರ ಏನೂ ಯೋಚನೆ ಮಾಡದೆ ಎಲ್ಲಿ ಜಾಸ್ತಿ ಪ್ರಾಫಿಟ್ಟು ಅಲ್ಲಿ ಜಾಸ್ತಿ ಮೋಸ ಅಂತ ತಿಳ್ಕೊಂಡಿರಬೇಕು.
ಹ್ಮ್
ಅದರಿಂದಾಗಿ ಜನ ಅವರ ಹುಷಾರಿಯನ್ನು ಮಾಡಬೇಕೇ ವಿನಃ ಯಾವುದೇ ಕಾರಣಕ್ಕೂ ಸಂಪೂರ್ಣವಾಗಿ ಸರ್ಕಾರ ನಿಮ್ಮನ್ನು ರಕ್ಷಿಸಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್.